ಇವೆಲ್ಲ ತಿಳಿಗೆ ನಾಟಿನಾವೇ ಕ್ರಾಸ್ ನೋಡಿ. ಇವೆಲ್ಲ ನಾರಿ ಸುವರ್ಣ, ಇವೆಲ್ಲ ನಾರಿ ಸುವರ್ಣ ಪಟ್ಲಿ ಇವು. ಅದ್ರ ಕ್ರಾಸ್ ಮಾಡಿದ್ರೆ ಎರಡೆರಡು ಮರಿ, ಮರಿಯೆಲ್ಲ ಎರಡೆರಡು ಮರಿ ಆಗ್ತವೆ.
ಹ್ಞೂ ಹ್ಞೂ.
ಹುಟ್ಟಿರೋ ಮರಿಗಳಿಗೂ ಒಳ್ಳೆ ಲಾಭ ಸಿಗ್ತದೆ. ಅವ್ರ ಲಾಭ ಕಮ್ಮಿ, ಖರ್ಚು ಬಂಡವಾಳ ಹಾಕ್ಬೇಕು, ಅದರ ಲಾಭ. ಅದ್ರಾಗ ನಾವು 4 ತಿಂಗಳು ಬಂಡವಾಳ ಹಾಕಿ ಮೇಸ್ರು 3,000 ಖರ್ಚು ಬರ್ತದೆ, 3,000 ಲಾಭ ಬರ್ತದೆ. ಇದ್ರಾಗ ನಮ್ಗೆ 3 ತಿಂಗಳಿಗಿನ 6,000ರಿಂದ 7,500 ಕಾಸು ಬರ್ತದೆ. ಎಣ್ಣೆಲ್ಲ ಇದ್ರಕ್ಕೆ ನೋಡ್ರಿ, ಇದು ಎರಡೆರಡು ಮರಿ ಹಾಕೈತೆ ನೋಡಿ, ಅದು ಎರಡು ಮರಿ ಹಾಕೈತೆ ನೋಡ್ರಿ. ಅದು ಬೇಜಾರಾಗಿಬಿಟ್ಟೈತೆ, ಇದ್ರ ಮಾಡೋದೇ ಬೇಡ ಅಂತ ಬಿಟ್ಬಿಟ್ಟಿದ್ದೀವಿ. ಹಾಂ, ಮರಿಗಳು ತಂದಾಗ ಇಲ್ಲೇ ಒಂದು 20 ದಿವಸ ತಿಂಗಳು ಇಲ್ಲಿ ಇಕ್ಬಿಡ್ತೀವಿ. 60ರಿಂದ 70 ತರ್ತೀವಿ ಒಂದು ಗಾಡಿಗೆ ಅಷ್ಟೇ ನಾವು ಹಾಕೋದು, ಅದ್ರ ಮೇಲೆ ಹಾಕಲ್ಲ. 60ನು ಎಲ್ಲ ಕ್ವಾರಂಟೈನ್ ಮಾಡ್ಕೊಂಡು ತಿರ್ಗಿ ತಗೊಂಡೋಗಿ ಅಲ್ಲಿ ಮೇಲಕ್ಕೆ ಹಾಕ್ತೀವಿ ತಿಂಗಳು ಕರೆಕ್ಟಾಗಿ. 1 ಟನ್ನು ಇದು ಸೈಲೇಜ್ ಮೇವು, ಜೋಳನೇ ಕಾಳು ಕಾಳು ಇರ್ತದೆ, ಹಂಗೆ ಹಂಗೆ ಕಟ್ ಮಾಡ್ಕೊಂಬಂದು ಮಿಷಿನ್ಗೆ ಹಾಕೋದು.
ಹಾಂ ಹಾಂ.
ಇದು ಸೈಲೇಜ್ ಮೇವು ಅಂದರೆ ಇದು ಒಂದು ಬ್ಯಾಗ್ ಹಾಕಿ ತುಂಬ್ತೀವಿ. ಇದು ಹಾಂ, 1 ಟನ್ ಬ್ಯಾಗ್ ಇದು.
ಇದೆಲ್ಲ 1 ಟನ್ ಬ್ಯಾಗು. ಜೋಳದ ಮಾತ್ರನ ಸೈಲೇಜ್ ಮಾಡೋದು ಬೇರೆ?
ಹಾಂ, ನಾವು ಜೋಳದೊಂದೇ, ಬೇರೆ ಸೈಲೇಜ್ ನಂಗೆ ಬರೋಲ್ಲ, ಜೋಳದಲ್ಲೇ ಸೈಲೇಜ್ ಬರೋದು ಚೆನ್ನಾಗಿ.
ಹ್ಞೂ ಹ್ಞೂ ಹ್ಞೂ
ಇದಾದರೆ ಜೋಳ ಮಿಕ್ಸಿಂಗ್ ಇರ್ತದೆ, ಜೋಳ ಕಡ್ಡಿ ಹಸ್ರು ಮೇವು ಎಲ್ಲ ಎಲ್ಲ ಮಿಕ್ಸಿಂಗ್ ಆಗ್ತದೆ, ಫುಲ್ಲು ತಿಂದಾಗ್ತದೆ, ಏನು ಬಿಡಲ್ಲ. ಇದು 5 ತಿಂಗಳು ಇಕ್ಕೊಬೋದು.
ಹ್ಞೂ
ನಾವು 1.5 ತಿಂಗಳು ಬಿಟ್ಟು ಹಾಕ್ತೀವಿ, 5 ತಿಂಗಳ ಗಂಟೆ ಇಕ್ಕೊಂತೀವಿ. ಇದು 5 ತಿಂಗಳ ಗಂಟೆ ಇಕ್ಕೊಬೋದು, ಏನೂ ಆಗಲ್ಲ, ಒಂದು ಎಷ್ಟು ಸ್ಟೇಜೇ ಬರಲ್ಲ, ಏನೂ ಬರಲ್ಲ, ಹಾಕಲ್ಲ. 1.5 ತಿಂಗಳು ಆಚೆಗೆ ಹಾಕೋದು. ಇದು ನೋಡಿ, ಇದು ಹಾಕಿ ಇವಾಗ 1 ತಿಂಗಳಾಗೈತೆ ನೋಡಿ, ಇದು ಹಾಕಿ ಅವಾಗನೇ 3 ತಿಂಗಳಾಗೈತೆ.
ಹ್ಞೂ ಹ್ಞೂ
ಇದು ಬ್ಯಾಚ್ ಮೇಲೆ ಬ್ಯಾಚ್ ಬರ್ತಾ ಇರ್ತದೆ.
ಹ್ಞೂ ಹ್ಞೂ.
ಇವಾಗ ಇದು ಮುಗಿದ್ರೆ ತಿರ್ಗಿ ಅದು ಹಾಕ್ತೀವಿ, ತಿರ್ಗಿ ಆಮೇಲೆ ಇದಕ್ಕೆ ಲೋಡ್ ಮಾಡ್ತೀವಿ ತಿರ್ಗಾ.
ಸುಮಾರು ಒಂದು 15ರಿಂದ 20 ಬ್ಯಾಗ್ ಅಂತ ರೆಡಿ ಇರುತ್ತೆ.
ಇಲ್ಲ 50-100 ಬ್ಯಾಗ್ ಇದ್ದೇ ಇರ್ತದೆ ನೋಡಿ. ಈ ಥರ ನೋಡಿ, ಈ ಥರ ಕಾಳು ಜೋಳನೇ ಇರ್ತದೆ ನೋಡಿ.
ಹ್ಞೂ ಹ್ಞೂ.
ನೋಡಿ ಇದೆಲ್ಲ.
ಜೋಳದ ತೆನೆ ಇರೋದನ್ನೇ ನೀವು ಕಟ್ ಮಾಡಿಬಿಟ್ಟು ಸೈಲೇಜ್ ಮಾಡ್ತೀವಿ.
ಹಾಂ, ಹಂಗೆ ಅಂತೇನೆ ನಾವು ತಿಂತೀವಲ್ಲ ಆ ಸ್ಟೇಜಾಗ ಕಟ್ ಮಾಡ್ತೀವಿ, ಬಿಡ್ಸೋಕೆ ಬರಬಾರ್ದು ಆ ಥರ ಆ ಸ್ಟೇಜಿಗೆ ನಾವು ಕಟ್ ಮಾಡೋದು.
ಹಾಂ ಹಾಂ.
ಇದು
ಓಕೆ. ಹಿಂಗೆ ಸೈಲೇಜ್ ನೀವೇ ಮಾಡ್ಕೊಳೋದ್ರಲ್ಲಿ ಸ್ವಲ್ಪ ಖರ್ಚು ಮೇವಲ್ಲಿ.
ಖರ್ಚು ಕಮ್ಮಿ ಬರ್ತದೆ, ಯಾಕಂದರೆ ನಾವು ಸ್ವಂತ ಮಾಡ್ಕೊಂಡಿರೋದ್ರಂಗೆ ಇದೆಲ್ಲ ಉಳ್ಕೊಂತ ಇದ್ರೆ ನಾವು ತರಬೇಕಾದ್ರೆ ಒಂದು ಟನ್ನಿಗೆ ಕೆಜಿ ಬಂದು 8 ರೂಪಾಯಿ ಬೀಳ್ತದೆ ನಮ್ಗೆ.
ಹ್ಞೂ.
8,000 ರೂಪಾಯಿ ಬೀಳ್ತದೆ ಒಂದು ಟನ್ನಿಗೆ, 800 ರೂಪಾಯಿ ಬೀಳ್ತದೆ ಅಲ್ಲಿಗೆ ನಮಗೆ ಒಂದು ಕೆಜಿ ಅಲ್ಲಿಗೆ.
ಹೌದು.
ನಮಗೆ ಎಲ್ಲ ಒಂದು ನಮ್ಮ ಸ್ವಂತ ಬೆಳ್ಕೊಂತೀವಿ, ನಮ್ಮ 3 ರೂಪಾಯಿಂದ 2.5 ರೂಪಾಯಿಂದ 3 ರೂಪಾಯಿ ಸಿಗ್ತದೆ ನಮ್ಗೆ. ಆ ಥರ ಖರ್ಚು ಬರ್ತದೆ.
ಎರಡು. ಹೌದು. ಇದೆಲ್ಲ ಬ್ಯಾಗೆಲ್ಲ 1,000 ಸರ್ ಇದು?
1,000 ರೂಪಾಯಿ ಬೀಳ್ತದೆ ಒಂದು ಬ್ಯಾಗ್ ಬಂದು.
ಹಾಂ ಹಾಂ. ಏನು ಇಲಿ ಕಟ್ ಮಾಡೋದು ಅದರದ್ದೇನೋ?
ಅದಕ್ಕೆ ನೋಡಿ ಇಲ್ಲೆಲ್ಲ ಪೇಪರು, ಇದು ಪೇಪರ್ ಬರೋದು, ಇದು ಹಾಕ್ಬೇಕು, ಒಳಗಡೆನೇ ಇದಿರಬೇಕು.
ಹ್ಞೂ ಹ್ಞೂ
ಇಲ್ಲಾಂದರೆ ಗಾಳಿ ಹೋಗ್ಬಿಟ್ರೆ, ಇದ್ರಾಗ ಗಾಳಿ ಹೋಗ್ಬಿಟ್ರೆ ತಿರ್ಗಾ ಎಲ್ಲ ವೇಸ್ಟೇಜ್ ಬಂದುಬಿಡ್ತದೆ.
ಹ್ಞೂ
ಇದು ಹೋಗಬಾರ್ದು. ಇದು ಒಂದು ಪೀಸ್ ಬಂದು 200 ರೂಪಾಯಿ ಒಂದು ಪೀಸ್ ಇದು.
ಹ್ಞೂ
ಈ ಬ್ಯಾಗ್ ಬಂದು 700 ಚಿಲ್ಲರೆ ಒಂದು.
ಹ್ಞೂ.
ಹೊಟ್ಟೆಲಿ ಬರೋ ಅಷ್ಟೊತ್ತಿಗೆ 900 ಚಿಲ್ಲರೆ ಬೀಳ್ತದೆ ನಮ್ಗೆ.
900 ಸಾವಿರ. ಇದೇನು ಇಲಿ ಏನು ಕಚ್ಚೋದು?
ಇಲ್ಲಿ ಕಚ್ಚಬಾರ್ದು ನೋಡ್ಕೊಬೇಕಷ್ಟೇ ನಾವು. ಇಲ್ಲಿ ಕಚ್ಚಿದ್ರೆ ಹೋಯ್ತು ಅಷ್ಟೇ ಅದು.
ಹೌದು, ಇಲಿ ಕಚ್ಚಿದ್ರೆ ಹೊರ್ಟೋದು.
ಹಾಂ, ಹೋಯ್ತು. ಅದಕ್ಕೆ ನಾವು ಟೇಪ್ ಹಾಕ್ಕೊಂಡ್ರೆ ಸಜ್ಜೆಸ್ಟ್ ಮಾಡ್ಕೊಂತೀವಿ. ಒಂದು ಬೆಳೆ ಎರಡು ಬೆಳೆಗೆ ಒಂದು 3 ಬ್ಯಾಚಿಗೆ ಬರ್ತದೆ ಒಂದೊಂದು ಬ್ಯಾಗ್, 3 ಬ್ಯಾಚಿನ 4 ಬ್ಯಾಚಿಗೆ ಬರ್ತದೆ.
ಹಾಂ.
ಇದು 4 ತಿಂಗಳು 3.5 ತಿಂಗಳಾಗ್ಯದ ಇದು ಹಾಕಿ.
ಹ್ಞೂ ಹ್ಞೂ ಹ್ಞೂ.
ಹೇಗೆ ಅಲ್ವರ್ಗಿತ್ತು, ಮುಗಿತಾ ಬರ್ತಾ ಇರ್ತೀವಿ, ಗೊತ್ತಾ ಇರ್ತೀವಿ ಹಿಂದಕ್ಕೆ.
ಮತ್ತೀಗ ಜೋಳ ಹಾಕಿದ್ದೀರಾ?
ಹ್ಞೂ, ಇವರಷ್ಟು ಕಮ್ಮಿನೇ, ಯಾಕಂದರೆ ಬಿಸಿಲು ನೀರುಗಳು ಜಾಸ್ತಿ ಬೇಕು.
ಹ್ಞೂ
ಇವರಷ್ಟು ಕಮ್ಮಿ, ಮಳೆಗಾಲದಾಗ ಜಾಸ್ತಿ ಹಾಕ್ತೀವಿ.
ಹ್ಞೂ ಹ್ಞೂ ಹ್ಞೂ
ಇವಾಗ ಬೇಸಿಗೆಗೆ ಅಷ್ಟು ಕಮ್ಮಿ. ಇನ್ನೊಂದು 2 ತಿಂಗಳು ಬಿಟ್ಟರೆ ಮಳೆ ಬರ್ತದೆ. ಆವಾಗ ಹಾಕಿದ್ರೆ ಕರೆಕ್ಟ್ ನಾವು 3 ತಿಂಗಳಿಗೆ ಕಟ್ಟಿಂಗ್ ಕೊಟ್ಬಿಡ್ತೀವಿ. ಇದು 3 ತಿಂಗಳು ಕಟ್ಟಿಂಗ್ ಕಟ ಬಂದುಬಿಡ್ತದೆ.
ಹಾಂ,
ಅಷ್ಟು ತ್ಯಾನೆ ನೀವು ತುಂಬಿ ಹಾಲೆಲ್ಲ ತುಂಬಿಡ್ತದೆ ಅಷ್ಟೊತ್ತಿಗೆ 3 ತಿಂಗಳಿಗೆ. ಕರೆಕ್ಟ್ 3 ತಿಂಗಳು 10 ದಿವ್ಸಕ್ಕೆ ನಾವು ಕಟ್ ಮಾಡಿ ಸೈಲೇಜ್ ಬ್ಯಾಗ್ ಮಾಡಿಬಿಡ್ತೀವಿ.
ಬೆಲ್ಲದ ನೀರು ಸಿಂಪಡಿಸ್ಬೇಕು.
ಹಾಂ, ಅದು ಬೆಲ್ಲದ ನೀರು ಕೆಮಿಕಲ್ ಬರ್ತದೆ, ಅದಕ್ಕೇನೆ ಪೌಡ್ರ್ ಬರ್ತದೆ.
ಹಾಂ,
ಒಂದು 1.25 ಲೀಟ್ರ್ ಬಂದು 1000 ರೂಪಾಯಿ ಅದು ಪ್ಯಾಕೆಟ್. ಅದು ಒಂದೊಂದು ಸ್ಪೂನ್ ಹಾಕಿದ್ರೆ ಸಾಕು.
ಹ್ಞೂ
ಟನ್ನಿಗೆ 3 ಸ್ಪೂನ್ ಹಾಕ್ಬೇಕು.
ಟನ್ನಿಗೆ 3 ಸ್ಪೂನು.
ಹ್ಞೂ,
ಹಾಂ ಹಾಂ, ಆ ನೀರು ಜೊತೆ ಮಿಕ್ಸ್ ಮಾಡ್ಕೊಂಡು ಸ್ಪ್ರೇ ಮಾಡೋದ.
ಅದು ನೀರಾಗ ಹಾಕ್ಬಿಟ್ಟು ಅದಕ್ಕೂ ಸುಮ್ಮನೆ ಅಲ್ಲಲ್ಲಿ ಅವಾಗ ಉದುರಿಸ್ತಾ ಇರೋದು. ಇಲ್ಲಾಂದರೆ ಒಂದು ಪಂಪಿಕ್ಕಿರ್ತೀವಿ, ಅದ್ರಾಗ ಹಂಗೇನೆ ನಾವು ಹಾಕಿ ಮಿಷಿನಾಗ ಹೊಡಿತಾ ಇದ್ರೆ ಅದ್ರಾಗ ಹೋಗ್ತಾ ಇರ್ತದೆ, ಮಿಕ್ಸಿಂಗ್ ಆಗ್ತಾ ಇರ್ತದೆ.
ಹ್ಞೂ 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 ಇನ್ನು ಈ ಕುರಿಗಳು ಬಗ್ಗೆ ಹೇಳಿ.
ಎಲ್ಲ ಇವೆಲ್ಲ ತಿಳಿ ಮಾಡ್ಕೊಳೋದು ಇದ್ರಾಗ.
ಹಾಂ ಹಾಂ
ನಾವೆಲ್ಲ ಇದು ಬರ್ತೀವಿ ಮರಿಗಳೆಲ್ಲ ಅದು ನೋಡಿ ಅಲ್ಲಿ ಹಾಕಿರ್ತೀವಿ.
ಹಾಂ ಹಾಂ ಹಾಂ, ಇವೆಲ್ಲ ನಾಟಿ ಮರಿಗಳು.
ಇವೆಲ್ಲ ನಾಟಿನೇ, ಎಲ್ಲ ಕ್ರಾಸ್ ಅವೇ, ನಾಟಿನವೇ ಕ್ರಾಸ್ ಅವೆ ನೋಡಿ. ಇವೆಲ್ಲ ನಾರಿ ಸೋಣ್ಣ, ಇವೆಲ್ಲ ನಾರಿ ಸೋಣ್ಣ ಪಟ್ಲಿ ಇವು.
ಹಾಂ ಹಾಂ
ಪಟ್ಟಿಲೆಲ್ಲ ನಾರಿ ಸೋಣ್ಣ ನಾವು. ಅದ್ರ ಕ್ರಾಸ್ ಮಾಡಿದ್ರೆ ಎರಡೆರಡು ಮರಿ, ಮರಿಯೆಲ್ಲ ಎರಡೆರಡು ಮರಿ ಆಗ್ತವೆ.
ಹ್ಞೂ ಹ್ಞೂ
I the
ಇವೆಲ್ಲ ಏನು ಹೊರಗಡೆ ಬಿಡ್ತೀರಾ ಸರ್?
ಹಾಂ, ಇವು ಹೊರಗಡೆ ಬಿಡ್ತೀವಿ. ಇವು ಜಾಸ್ತಿ ಹೋದ್ಮೇಲೆ ನಮ್ಮ ತೋಟದಾಗೆ ಬಿಟ್ಕೊತೀವಿ.
ಹ್ಞೂ ಹ್ಞೂ
ತೋಟದಾಗ ಐತಲ್ಲ ನಮ್ಮದಾಗ ಬಿಟ್ಕೊತೀವಿ.
ಹಾಂ
ಯಾಕಂದರೆ ಓಡಾಡ್ಸೋಣ ಅಂತ ಅಷ್ಟೊತ್ತು ಒಂದು 2 ಅವರ್ 3 ಅವರ್ ಆಚೆ ಬಿಡ್ತೀವಿ.
ಹಾಂ ಹಾಂ
ಏಕೆ ಆಮೇಲೆ ಬಿಡೋಲ್ಲ, ಮಧ್ಯಾಹ್ನ ಹೊತ್ತು ಬಿಡೋಲ್ಲ, ಬೆಳಗ್ಗೆ ಅಷ್ಟೊತ್ತು ಸಾಯಂಕಾಲ ಅಷ್ಟೊತ್ತು ಅಷ್ಟು ರೆಸ್ಟ್ ಇಲ್ಲ ಅಂತ ಓಡಾಡ್ಸ್ಕೊಂಬರ್ತೀವಿ.
ಹಾಂ ಹಾಂ
ಆಮೇಲೆ ಅದಕ್ಕೆ ಹಂಗೆ ಮೇವು ಹಾಕ್ತೀವಿ ನೋಡಿ, ಎಲ್ಲ ಮೇವು ಐತೆ, ಒಣಹುಲ್ಲು ಐತೆ, ಹಂಗೆ ಮೇವು ಮಧ್ಯಾಹ್ನದ ಹೊತ್ತು ಮೇವು ಹಾಕ್ತೀವಿ.
ಹಾಂ, ಇವಕ್ಕೇನೋ ಸೈಲೇಜ್ ಕೊಡ್ತೀರಾ ಅಥವಾ?
ಇವಾಗ ಸೈಲೇಜ್ ಕೊಡಲ್ಲ, ಈಗ ಸೈಲೇಜ್ ಕೊಡಲ್ಲ, ಒಣಹುಲ್ಲು ಮಾತ್ರ ಕೊಡ್ತೀವಿ.
ಸೈಲೇಜ್ ಕೊಡಲ್ಲ. ಹಾಂ ಹಾಂ
ಒಂದು ಊಟ ನೈಟ್ಗೆ ಒಣಹುಲ್ಲು ಕೊಡ್ತೀವಿ. ತಿರ್ಗಿ ಜೋಳ ಕೊಡ್ತೀವಿ, ಮಿಕ್ಸಿ ಜೋಳ ಕೊಡ್ತೀವಿ ಇವಕ್ಕೆ.
ಹ್ಞೂ ಹ್ಞೂ
ಪ್ರತಿ ಸಾಯಂಕಾಲ ಒಂದು 200 ಗ್ರಾಮ್ ಹಂಗೆ ಒಂದೊಂದು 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 ಕುರಿಗೆ 200 ಗ್ರಾಮ್ ಥರ ಅದು ಮೇವು ಕೊಡ್ತೀವಿ, ಜೋಳ ಕೊಡ್ತೀವಿ ಅಷ್ಟೇ. ಪೀಡು ಪಾಡು ಇವಕ್ಕೆಲ್ಲ ಏನು ಕೊಡಲ್ಲ.
ಹ್ಞೂ ಹ್ಞೂ
ಹಾಲು ಸಾಸೆ ಹಾಲು ಏನು ಸಾಸೆ ಬರೋಂಗಿದ್ರೆ ಅವಕ್ಕೆ ಪೀಡು ಕೊಟ್ಕೊತೀವಿ, ಅವೇ ಸಪ್ರೇಟ್ ಹಾಕ್ತೀವಿ. ಸಪ್ರೇಟ್ ಹಾಕ್ಬಿಟ್ಟು ಅವಕ್ಕೆ ಸಪ್ರೇಟ್ ಕೊಡ್ತಾ ಇರ್ತೀವಿ.
ಅಂದರೆ ಒಂದು ಕಡೆ ನೀವು ಬ್ರೀಡಿಂಗ್ ಇಟ್ಕೊಂಡಿದ್ದೆ, ಇನ್ನೊಂದು ಕಡೆ ನೀವು ಗಂಟು ಟಗರು ಸಪ್ರೇಟ್.
ಹಾಂ ಹಾಂ, ತೊಗರು ಒಂದು ಸೈಡು, ಇದು ಈ ಬೀಡಿಂಗ್ಗೆ ಒಂದು ಸೈಡು, ಬೀಡಿಂಗ್ ಈ ಸೈಡ್ ಇಕ್ಕಿರ್ತೀವಿ. ಅವೆಲ್ಲ ಆ ಕಡೆ ಇರ್ತವೆ.
ಇದೆಲ್ಲ ಇದು ಹೊರಗಡೆ ಹೋಗಿ ಮೇಸಾಣಿಕೆ ಮಾಡೋದ್ರಿಂದ ಖರ್ಚು ಒಂದು ಸ್ವಲ್ಪ ಕಡಿಮೆ ಆಗುತ್ತೆ.
ಹಾಂ ಹಾಂ, ಕಮ್ಮಿ ಇದು ಹೊರಗಡೆ ಮೇಸಂದ್ರೆ ಖರ್ಚು ಕಮ್ಮಿ, ಲಾಭ ಜಾಸ್ತಿ ಇದ್ರಾಗ.
ಹ್ಞೂ ಹ್ಞೂ
ಹುಟ್ಟಿರೋ ಮರಿಗಳಿಗೂ ಒಳ್ಳೆ ಲಾಭ ಸಿಗ್ತದೆ, ಅವು ಲಾಭ ಕಮ್ಮಿ, ಖರ್ಚು ಬಂಡವಾಳ ಹಾಕ್ಬೇಕು, ಅದರ ಲಾಭ. ಅದ್ರಾಗ ನಾವು 4 ತಿಂಗಳು ಬಂಡವಾಳ ಹಾಕಿ ಮೇಸ್ರು 3,000 ಖರ್ಚು ಬರ್ತದೆ, 3,000 ಲಾಭ ಬರ್ತದೆ. ಇದ್ರಾಗ ನಮಗೆ 3 ತಿಂಗಳಿಗೆ 6,000ರಿಂದ 7,500 ಕಾಸು ಬರ್ತದೆ. ಇದು ಖರ್ಚಿಲ್ಲ, ಅದು ಆರಾಮ್ನಾಗ ಹಾಲು ಕುಡ್ಕೊತದೆ. ನಾವು ಅಷ್ಟು ಮೇಯ್ಸ್ಕೊಂಬರ್ತೀವಿ, ತೋಟದಾಗ ಮೇಯ್ತಿಂತೇವೆ. ಅಟ್ನಾಗ ಹುಲ್ಲು ಹಾಕ್ತೀವಿ, ಅಟ್ನಾಗ ಅಗಸೆ ಸೊಪ್ಪು ಹಾಕಿ ಕಟ್ತಾ ಇರ್ತೀವಿ. ಹುಲ್ಲಿಗೆ ಮಾತ್ರ ಅವಕ್ಕೆ ಅಗಸೆ ಸೊಪ್ಪು ತಿಂತಾನೆ ಇರ್ತೇವೆ. ನಮ್ಮದು 2-3 ಎಕರೆ ಅಗಸೆ ಸೊಪ್ಪು ಹಾಕಿದ್ದೀವಿ, ಅದ್ರಾಗ ಬೇಜಾನು ಸೊಪ್ಪು ತರ್ತೆ ಹಾಕ್ತಾ ಇರ್ತೀವಿ, ತಿಂತಾ ಇರ್ತೇವೆ. ಮರಿಗಳು ಅಷ್ಟು ನೋಡ್ಕೊಬೇಕಷ್ಟೇ ಅವು. ನೋಡ್ರಿ, ಅವೆಲ್ಲನೂ 1.5 ತಿಂಗಳು ಮರಿ, 2 ತಿಂಗಳು ಮರಿಗಳು ಅಷ್ಟೇ ಅವು.
ಹಾಂ,
ನಾವು
ಮರಿಗಳು ಎಷ್ಟು ಕೊಡುತ್ತೆ ಸರ್ ಒಂದೊಂದು ಇವು?
ಎರಡೆರಡು ಕೊಡ್ತೇವೆ ಒಂದೊಂದು. ಇವು ಕುರಿ ಮಾತ್ರ ಎರಡೆರಡೆ ಕೊಡೋದು ಜಾಸ್ತಿ.
ಹ್ಞೂ ಹ್ಞೂ
ನಮ್ಮ ಒಂದು 20 ಕುರಿ ಎರಡೆರಡು ಹಾಕವೆ, ಇನ್ನೆಲ್ಲ ಒಂದೊಂದೇ ಒಂದೊಂದೇ.
ಎಲ್ಲ ಒಂದೊಂದು. ಹಾಂ ಹಾಂ, ಎಲ್ಲ ಮಿಕ್ಸ್ ಬ್ರೀಡ್ ಆಗಿರೋದ್ರಿಂದ.
ಎಲ್ಲ ಮಿಕ್ಸ್ ಬೀಡು.
ಹೌದು.
ಎಲ್ಲ ಒಂದು ಥರದೆಲ್ಲ 3 4 3 ಥರ ಮಿಕ್ಸ್ ಮಾಡಿದ್ದೀವಿ. ಈ ಕುರಿ ಮಂದಿರವು ಅವ್ರ ತಂದು ಅದ್ರಾಗ ಮಿಕ್ಸ್ ಮಾಡಿದ್ದೀವಿ.
ಹ್ಞೂ ಹ್ಞೂ.
ಈ ನಮ್ಮ ನಾಟಿ ಕುರಿ ಒಂದಿಲ್ಲ, ನಾಟಿ ಕುರಿ ಅಂತ ನೋಡಿ ಇದೊಂದದೇ ಎಲ್ಲ ತೋರಿಸ್ತೀನಿ.
ಜೊತೆಗೆ ಒಂದು ಸ್ವಲ್ಪ ಮೇಕೆಗಳು ಸಹ
ಹಾಂ, ಮೇಕೆಗಳು ಅವೇ
ಇದಾವೆ.
ನೋಡು, ಅದೊಂದೇ ನಾಟಿದು, ಎಲ್ಲ ಕ್ರಾಸ್ ಆಗಿರೋವೆ ನೋಡು.
ಹಾಂ ಹಾಂ.
ಆ ಕಡೆ ಐತಲ್ಲ ಪ್ಯೂರ್ ನಾಟಿ ಅಂದ್ರೆ ಅದೊಂದೇ.
ಹ್ಞೂ ಹ್ಞೂ. ಹೆಣ್ಣು ಮರಿಗಳೆಲ್ಲ ಒಂದು 3-4 ವರ್ಷವರೆಗೂ ಸಾಕೋಣ.
ಇಲ್ಲ, ನಾವು ಒಂದು 5 ವರ್ಷ ಇಕ್ಕಂತೀವಿ.
5 ವರ್ಷ.
5 ವರ್ಷ ಅದ್ರ ಮೇಲೆ ಇಕ್ಕಣಲ್ಲ, ಅದ್ರ ಮೇಲೆ ಮಾರಿಬಿಡ್ತೀವಿ ಅವು.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಒಂದು 4 4 ಮರಿ 3 ಮರಿ ಹಾಕೋಂಗೆ ಇಕ್ಕೊಳ್ತೀವಿ. ಆಮೇಲೆ ಮಾರಿ ಏನು ಅದು 6 ಮರಿ 7 ಮರಿ ಹಾಕಿ ನೋಡ್ರಿ. ಅದು ನಾರಿ ಸುವರ್ಣದ ಇದು.
ಹ್ಞೂ ಹ್ಞೂ
ಇದು 35,000 ಕೊಟ್ಟು ತಂದಿದ್ದೀವಿ ಬಿತ್ತನೆಗೆ ಅಂತಲೇ.
ಹ್ಞೂ
ಅದು ಕೊಟ್ಟಾಗಿಂದ 2-2 ಮರಿ ಹಾಕ್ತವೆ.
ಹ್ಞೂ ಹ್ಞೂ.
ಅದು ನಾರಿ ಸುವರ್ಣದು ಪಟ್ಲಿ ಒಂದು 3 ಪಟ್ಲಿ 4 ಪಟ್ಲಿ ಅವೆ ನೋಡಿ.
ಹಾಂ.
ಅಲ್ಲೊಂದು ಐತೆ, ಅವೆಲ್ಲ ನಾರಿ ಸುವರ್ಣವೇ ಪಟ್ಲಿ ಅವು. ಅವು ಅದರಿಂದ ಕ್ರಾಸ್ ಆಗಿದ್ದಕ್ಕೆ ನಮ್ಗೆ 2-2 ಮರಿ ಹಾಕಂಗೆ ಆಗವೆ.
ಎಷ್ಟು ತಿಂಗಳಿಗೆ ಮರಿಗಳು ಹಾಕ್ತವೆ?
6 ತಿಂಗಳಿಗೆ ಒಂದು ಸತಿ ಮರಿ ಹಾಕ, 8 ತಿಂಗಳು ಬೇಕು ಕುರಿ.
ಹಾಂ, 8.
ಮ್ಯಾಕೆ 6 ತಿಂಗಳಿಗೂ 2 ವರ್ಷ 2 ಮರಿ ಬೀಳ್ತವೆ ಮ್ಯಾಕೆವು.
ಹ್ಞೂ.
ಇವು ಒಂದೇ ಒಟ್ಟಿನಾಗೆ 3 ವರ್ಷಕ್ಕೆ 2 ವರ್ಷಕ್ಕೆ ಅವ 3 ಆಗ್ತವೆ, 3 ಅಷ್ಟೇ ಹಾಕೋದು ಇವು.
2 ವರ್ಷಕ್ಕೆ 3. ಹಾಂ ಹಾಂ ಹಾಂ
ಒಟ್ಟಿನಾಗ 8 ತಿಂಗಳಿಂದ 9 ತಿಂಗಳು ಬೇಕು ಒಂದು ಕುರಿ ಈ ಬೇಕಾದ್ರೆ.
ಹಾಂ ಹಾಂ.
ಮ್ಯಾಕೆ ಆದ್ರೆ 6 ತಿಂಗಳು ಪಕ್ಕ 6 ತಿಂಗ್ಳಿಗೆ ಮರಿ ಆಗ್ತದೆ. ಮ್ಯಾಕೆ ಮಾತ್ರ 6 ತಿಂಗ್ಳಿಗೆ ಒಂದು ಮರಿ.
ಸರ್, ಇದರಲ್ಲಿ ನಿಮಗೆ ವಾರ್ಷಿಕ ಒಂದು 8ರಿಂದ 10 ಲಕ್ಷ ಸಿಗುತ್ತೆ.
ಹ್ಞೂ ಸಿಗ್ತದೆ 8ರಿಂದ 10 ಲಕ್ಷ. ನಾವು ಗೊಬ್ಬರ ಮೇನ್, ನಮಗೆ ಮೇನ್ ಗೊಬ್ಬರದಿಂದಲೇ ನಾವು ಇಟ್ಕೊಂಡಿರೋದು ಜಾಸ್ತಿ.
ಹಾಂ ಹಾಂ.
ನಮ್ಮ ಗೊಬ್ಬರ ತೋಟಕ್ಕೆ ನಾವು ಕೊಂಡ್ಬೇಕಾದ್ರೆ 10 ಲಕ್ಷ ಬೇಕು ವರ್ಷಕ್ಕೆ.
ಹ್ಞೂ ಹ್ಞೂ
ನಾವು ಇವಾಗ ಗೊಬ್ಬರ ಕೊಂಡೋದೇ ಇಲ್ಲ, ಇದೇ ಗೊಬ್ಬರನೇ ನಾವು ತೋಟಕ್ಕೆಲ್ಲ ಆಗ್ತದೆ. ನಮ್ಗೆ 18 ಎಕರೆಗೂ ಇದೇ ಗೊಬ್ಬರ ಆಗ್ತದೆ. ನಾವು ಗೊಬ್ಬರ ಕೊಂಡ್ತಾನೆ ಇಲ್ಲ.
ಹ್ಞೂ ಹ್ಞೂ
ತಿಂಗ್ಳಿಗೆ ನಮಗೆ ಒಂದು 4 ಟ್ಯಾಕ್ಟ್ರ್ ಆಗ್ತದೆ, ಫುಲ್ಲಾಗಿ 4 ಟ್ಯಾಕ್ಟ್ರ್ ಆಗ್ತದೆ ಬರೀ ಗೊಬ್ಬರನೇ.
ಹ್ಞೂ
ಇವಾಗ ಟ್ಯಾಕ್ಟ್ರ್ ಹಂಗೆ ಲೋಡ್ ಮಾಡ್ಕೊತೀವಿ, ಅದೇ ಲೋಡ್ ತಗೊಂಡು ಗಿಡ ಗಿಡಕ್ಕೂ ಒಂದು ಬಾಣಲಿ ಹಾಕೊಂಡ್ ಬಂದ್ಬಿಡ್ತೀವಿ.
ಹ್ಞೂ ಹ್ಞೂ ಹ್ಞೂ.
ಅಡಿಗೆ ಗಿಡ ನಮ್ಮದೊಂದು ಅಲ್ಲಿಗೆ 5,000 ಗಿಡ ಐತಿ. ಒಂದೊಂದು ಬ್ಯಾಚಿಗೆ ಒಂದೊಂದು ಹಾಕ್ತಾ ಇರೋದು ಗಿಡಕ್ಕೆ. ದ್ರಾಕ್ಷಿ ಒಂದು 5.5 ಎಕರೆ ದ್ರಾಕ್ಷಿ ಐತೆ.
ಹಾಂ ಹಾಂ
ಪಾಲಿ ಹೌಸ್ನ 5 ಎಕರೆ ಪಾಲಿ ಹೌಸು. ಏನಂದರೆ ಪಾಲಿ ಹೌಸಾಗಿ ಮೊದಲು ರೇಟ್ ಇತ್ತು, 3 ವರ್ಷದಿಂದ ಇಲ್ಲ, ಫುಲ್ ಲಾಸೆ.
ಹಾಂ ಹಾಂ. ಈ ರೋಸಲ್ಲಿ ಪರವಾಗಿಲ್ಲ.
ಜರ್ಬರಂತೂ ಲೇಟೇ ಇಲ್ಲ. ಹಾಂ, ರೋಜ್ ಪರವಾಗಿಲ್ಲ, ರೋಜ್ನಾಗ ಹೆಂಗೆ ಕಾಸು ಆಗ್ತದೆ. ಅದ್ರದ್ದು ನೋಡಿ ಎಲ್ಲ ಜರ್ಬರ ಏನಿಲ್ಲ, ರೇಟೇ ಇಲ್ಲ
ಹಾಂ ಹಾಂ. ಓಕೆ.
ಜರ್ಬರದ್ರಾಗೆ.
ಹೊಸ್ದಾಗಿ ಹಾಕಿದೆ ಸರ್ ಇದು?
ಹಾಂ, ಹೊಸ್ದಾಗಿ ನಾವು ನೋಡಿ ಇದು ಹಾಕಿ 8 ತಿಂಗಳಾಗಿದೆ. ಎಣ್ಣೆಲ್ಲ ಇದ್ರಕ್ಕೆ ನೋಡ್ರಿ, ಇದು 2-2 ಮರಿ ಹಾಕೈತೆ.
ಹಾಂ ಹಾಂ
ಐ ಇವೆಲ್ಲ ಕ್ರಾಸ್ ಆಗಿರೋದು ನೋಡಿ. ಅಲ್ಲೊಂದು ಮರಿ ಮಲ್ಕೊಂಡೈತೆ.
ಹಾಂ
2-2 ಮರಿ ಹಾಕ್ತೇವೆ, ಅದನ್ನು ಸಪ್ರೇಟ್ ಹಾಕ್ತೀವಿ. 2-2 ಮರಿ ಹಾಕ್ತದೆ, 2-2 ಮರಿ ಹಾಕ್ತೇವೆ ನೋಡಿ. ಅಲ್ಲಿ ಮಲಗೈತೆ.
ಹಾಂ ಹಾಂ.
ನೋಡಿ, ಅದು ಎರಡು ಮರಿ ಹಾಕಿತ್ತು ನೋಡ್ರಿ ಅದು.
ಹ್ಞೂ, ಇದು ಒಂದು ಮರಿ ಹಾಕಿದೆ.
ಇದೊಂದು ಮರಿನ ಹಾಕಿರೋ, ಎರಡು ಮರಿ ಹಾಕಿತ್ತು. ಇದನ್ನು ಮರಿ ಸತ್ತೋಗ್ಬಿಡ್ತದೆ ಒಂದು.
ಹಾಂ, ಓಹೋ,
ಅಂದ್ರೆ ಅದು ಎರಡು ಮರಿ, ಅದ್ರದ್ದು ಎರಡು ಮರಿ ಅದ್ರದ್ದೇನೆ.
ಒಂದು ತಿಂಗಳು 1.5 ತಿಂಗಳು ಇಲ್ಲೇ ಇರ್ತವೆ.
ಇಲ್ಲ ಇನ್ನೂ ಒಂದು ಅಲ್ಲಿ ನೋಡಿ, ಅದು ಇದು ಇವಾಗ 13 ದಿವಸ ಆಗೈತೆ.
ಹ್ಞೂ ಹ್ಞೂ
ಅಷ್ಟು ನಮ್ಮ ಮ್ಯಾಕೆ ಅದು ಅಷ್ಟು ದಪ್ಪ ಬರೋಲ್ಲ ಇವು.
ಹಾಂ ಹಾಂ
ಇವು ಅಷ್ಟು ಸಣ್ಣನೇ.
ಓಕೆ.
ಮ್ಯಾಕೆ ಹೋದರೆ ಹುಟ್ಟಿದ ಮರಿನೇ 5 kgಯಿಂದ 4.5 5 kg ಬರ್ತದೆ.
ಹಾಂ, ಹ್ಞೂ ಹ್ಞೂ
ಇವೆಲ್ಲನೂ 3 kg 3.5 kg ಅಷ್ಟೇ ಇದು.
ಮೇಕೆ ಅದು ಬೀಟಲ್ ಜೊತೆ ಸ್ವಲ್ಪ ಕ್ರಾಸ್ ಇರೋದ್ರಿಂದ
ಹ್ಞೂ, ಕ್ರಾಸ್ ಇರೋದ್ರಿಂದ ಅಷ್ಟು ಬರ್ತದೆ ನೋಡಿ. ಇದೆಲ್ಲ ಮೇವು ಇದೆಲ್ಲ 4 ಲಕ್ಷ ರೂಪಾಯಿ ಕಟ್ಕೊಂಡಿದ್ದೀವಿ. ಇದು 4 ಲಕ್ಷ ರೂಪಾಯಿ ಆಗಿದೆ. ಒಂದು ಹೊರೆ ಬಂದು 300 ರೂಪಾಯಿ, ಇದು 700 ಚಿಲ್ಲರೆ ಹೊರೆ ತಗೊಂಡಿದ್ದೀವಿ
ಬರೀ ಕುರಿಗಳಿಗೆ.
ಕುರಿಗಳಿಗೇನೆ. ಇದು ಹಾಕ್ಲೇಬೇಕು, ಇಲ್ಲಾಂದರೆ ಇದು ಹಾಕಿ ಮಧ್ಯಾಹ್ನ ಹೊತ್ತು ಹಾಕ್ಬೇಕು, ಜೀರ್ಣ ಆಗ್ತದೆ. ಇದು ಹಾಕ್ಬಿಟ್ರೆ ಅದು ಜೀರ್ಣ ಚೆನ್ನಾಗಿ ಆಗ್ತದೆ.
ಇನ್ನು ಇದು ಹಳೆ ಶೆಡ್ಡ ಸರ್?
ಹ್ಞೂ, ಇದು ಹಳೆ ಶೆಡ್. ಇದೆಲ್ಲ ಹೆಣ್ಣು ಕುರಿಗೆ ಮಾತ್ರ.
ಹಾಂ ಹಾಂ ಹಾಂ.
ಇದು ಹಳೆ ಶೆಡ್ ಮೊದಲಿಂದ ಇದು 4 ವರ್ಷ 5 6 ವರ್ಷದಿಂದ ಇದೇ ಇರೋದು. ಇವಾಗ ಅದು ಹೊಸ್ದಾಗಿ ಅದು ಮಾಡಿದ್ದು, ಅದು ಮಾಡಿ ಇವಾಗ ಒಂದು 5 ತಿಂಗಳಾಯಿತು ಅದು ಮಾಡಿ. ಇದ್ರಾಗೆ ಮೇಯಿಸ್ತಾ ಇದ್ವಿ. ಇದ್ರಾಗ ನೋಡಿ ಇಷ್ಟು ಅಟ್ಟದಾಗ ಇದ್ರಾಗ ಬಿಟ್ಕೊಂಡವೆ ಗಂಡೆಲ್ಲ ನಾನು ಕೆಳಗಡೆ ಎಣ್ಣಿರೋವು. ನಮ್ಮದು ಇದು 7ನೇ ವರ್ಷ ನಾವು ಕುರಿ ಸ್ಟಾರ್ಟ್ ಮಾಡಿ. ಅವೆಲ್ಲ ಮರಿನ ಸಣ್ಣ ಮರಿನ ಮಾರಾಬಿಡ್ತೀವಿ. ಅದ್ರಾಗ ನಮ್ಮ ಲಾಭ. ಅದು ಹಂಗೆ ದೊಡ್ಡ ಮೇಯ್ಸಕ್ಕೆ ಹೋದ್ರೆ ಲಾಭ ಸಿಗಲ್ಲ, ಚಿಕ್ಕ ಮರಿಗಳಾಗ ಲಾಭ ಸಿಗ್ತದೆ. 3 ತಿಂಗಳು ಹಾಲು ಕುಡಿದು ಬಿಡ್ತವೆ. ನಾವೊಂದು ತಿಂಗಳು ಕರೆಕ್ಟಾಗಿ ತಿಂಗಳು ಅಷ್ಟು ಮೇವುಗಳು ಹಾಕೊಂಡ್ಬಿಟ್ರೆ
ಜರ್ಬೆರ ಇವಾಗ ರೇಟು ಕಡಿಮೆ ಆಗಿದೆ.
ರೇಟ್ ಇಲ್ಲ ಸರ್. ಇದು ಇವಾಗ ರೇಟ್ ಐತೆ ಅಷ್ಟೇ.
ಹಾಂ ಹಾಂ
ಇವತ್ತು ನೆನ್ನೆ ಇವತ್ತು 10 ರೂಪಾಯಿಗೆ ಹೋಗಿಲ್ಲ ಬಂದು.
ಹಾಂ ಹಾಂ
ಈ ಸತಿ ನಮ್ಗೆ ಒಂದು 25 ಲಕ್ಷ ಲಾಸ್ ಆಗೈತೆ ಈ ವರ್ಷದಾಗ ನಮ್ಗೆ.
ಓಹೋ.
ಜರ್ಬರ 1 ಎಕರೆ ಐತೆ, 19 ಲಕ್ಷ ಬಿದ್ದೈತೆ 1 ಎಕರೆಗೆ ಖರ್ಚು.
ಹಾಂ ಹಾಂ ಹಾಂ
ನಾವು ವರ್ಷ ಕರೆಕ್ಟಾಗಿ ಆಯ್ತು, ವರ್ಷದ ಈಚೆಗೆ 5 ಲಕ್ಷ ನೋಡೋಕ್ಕಾಗಿಲ್ಲ. ಇದ್ರಾಗ 19 ಲಕ್ಷ ಆ ಬಂಡವಾಳ ಹಾಕಿ ಈ ವರ್ಷಕ್ಕೆ 5 ಲಕ್ಷ ನೋಡೋಕ್ಕಾಗಿಲ್ಲ.
ಹ್ಞೂ ಹ್ಞೂ
ಪ್ಲಾಸ್ಟಿಕ್ ಹೂವು ಬಂದುಬಿಡ್ತು, ಅದರಿಂದ ಯಾರೂ ಲೈಕ್ ಮಾಡ್ತಾ ಇಲ್ಲ ಇದು. ಅದಕ್ಕೆ ಪ್ಲಾಸ್ಟಿಕ್ ಹೂವು ಯಾವತ್ತು ನಿಲ್ಲಿಸ್ತಾರೋ ಅವಾಗೆ ರೇಟ್ ರೈಸ್ ಆಗೋದು. ಇದು ಜರ್ಬರ ಅಂತೂ ಫುಲ್ಲು ರೈತರಿಗೆ ಲಾಸ್ ಆಗೈತೆ ಇದು ಜರ್ಬರದಿಂದ.
ಹಾಂ ಹಾಂ
ವರ್ಕೌಟ್ ಆಯ್ತು. ಪ್ಲಾಸ್ಟಿಕ್ಕು ಯಾವಾಗ ನಿಲ್ಲಿಸ್ತಾರೋ ಅವಾಗೇ ರೈತರಿಗೆ ಇದು ರೇಟ್ ಸಿಗೋದಿಲ್ಲ, ಸಿಗಲ್ಲ. ಅದಕ್ಕೆಲ್ಲ ಬಿಟ್ಟು ಬಿಡ್ತಾ ಇದ್ದಾರೆ ಇವಾಗ.
ಹಾಂ
ಎಲ್ಲರೂ ಹಾಕೋಕ್ಕಾಗ್ತದೆ. ಒಂದು ಗಿಡ ಬಂದು 45 ರೂಪಾಯಿ ಒಂದು ಗಿಡ ಇದ್ರದ್ದು.
ಹ್ಞೂ ಹ್ಞೂ
ಫ್ಲೈಟ್ ಚಾರ್ಜ್ 2 ರೂಪಾಯಿ ಹಾಕ್ತಾರೆ ಒಂದು ಗಿಡಕ್ಕೆ.
ಹ್ಞೂ
ಒಟ್ಟು 47 ರೂಪಾಯಿ ಬೀಳ್ತದೆ ಒಂದು ಗಿಡ ಬಂದು.
ಹ್ಞೂ
ಪೂನಾಯಿಂದ ಬರೋದಿದು. ಬೇಜಾರಾಗಿ ಬಿಟ್ಟೈತೆ, ಇದ್ರ ಮಾಡೋದೇ ಬೇಡ ಅಂತ ಬಿಟ್ಬಿಟ್ಟಿದ್ದೀವಿ.
ಬಂದಿದ್ದಷ್ಟು ಸುಮ್ಮನೆ ತಗೋತಾರೆ.
ಹಾಂ, ತಗೊತಾ ಇದ್ದು ಅಷ್ಟೇ. ಬಂಡವಾಳ ಹಾಕಿ ಡೈಲಿ ಇದಕ್ಕೆ ನಾವು ಊಟಕ್ಕೆ ಇಲ್ದಿದ್ರು ಈಗ ನಾವು ಮೆಡಿಸಿನ್ ಕೊಡ್ತಾ ಇರ್ತೀವಿ. ಡೈಲಿ ಒಂದು ಗಿಡಕ್ಕೆ 50 ml ನೀರು ಹೋಗ್ಬೇಕು ಅದಕ್ಕೆ, ಫರ್ಟಿಲೈಸರ್ ಹೋಗ್ಬೇಕು ಅದಕ್ಕೆ. ಒಂದು ದಿವ್ಸಕ್ಕೆ ಕನಿಷ್ಠ ಎಕರೆಗೆ ನಮ್ಮ 4,000 ಖರ್ಚು ಬರ್ತದೆ. ಅದು ವಾಟರ್ ಸಾಬಲ್ ರೇಟ್ ಜಾಸ್ತಿ ಇವಾಗ, ಮೊದಲು ಇವಾಗ ಡಬ್ಬಲ್ ಆಗಿಬಿಟ್ಟೈತೆ. ಒಂದು ಮೂಟೆ ಬಂದು 5,000 5,200 ರೂಪಾಯಿ MKP ಬಂದು ಇವತ್ತು. ಹಾಂ, ಏನು ಮಾತಾಡೋಕ್ಕಾಗ್ತಾ ಇಲ್ಲ. ಇಲ್ಲದೆ ರೇಟ್ಗಳಿಲ್ಲ ಫುಲ್.
ಇದು ಎಷ್ಟು ದಿನ ಬರಲಿ ಅಂದ್ಬಿಟ್ಟು.
ಇಲ್ಲ, ಇವಾಗ ಅಷ್ಟೇ, ಇನ್ನೊಂದು ತಿಂಗ್ಳು ಬಿಟ್ಕೊಂಡು ಕಿತ್ತಾಕ್ಬಿಡ್ತೀವಿ, ಆಗಲ್ಲ ಇಟ್ಕೊಳ್ಳಲ್ಲ. ಇನ್ನೊಂದು ತಿಂಗ್ಳು ಮೇಂಟೆನೆನ್ಸ್ ಅಥವಾ ಮೇಂಟೆನೆನ್ಸ್ ಬರ್ತಾ ಇಲ್ಲಲ್ಲ.
ಮೇಂಟೆನೆನ್ಸೇ ಜಾಸ್ತಿ ಬರುತ್ತೆ. ಹೌದು.
ಒಂದು ಗಿಡ ಬಂದು 47 ರೂಪಾಯಿ ಬೀಳ್ತದೆ, ಒಂದು ಗಿಡ ಬಂದು 47 ರೂಪಾಯಿ ಗಿಡ ಬಂದು. ನಾವು ಅಲ್ಲಿಗೆ 9 ತಿಂಗಳಾಗಿದೆ ಗಿಡ ಉಣಿದು. ಒಂದೇ ಸತಿ 16 ಲಕ್ಷ ಬಂಡವಾಳ ಹಾಕಿದ್ದೀವಿ. 9 ತಿಂಗಳಿಂದ ನಾವು 3 ಲಕ್ಷ 4 ಲಕ್ಷ ನೋಡೋಕ್ಕಾಗಿಲ್ಲ. ನಾವು ಒಂದೇ ಬೆಳೆಗೆ ನಾವು ತಗೊಂತೀವಿ 5 ಲಕ್ಷ 6 ಲಕ್ಷ ತಗೊಂತೀವಿ ಮೊದಲು. ಇವಾಗ 9 ತಿಂಗಳು ಬರೀ 3 ಲಕ್ಷ ತಗೊಂಡಿದ್ವಿ ಅಷ್ಟೇ, ರೇಟೇ ಇಲ್ಲ. ಬರೀ 5 ರೂಪಾಯಿ 6 ರೂಪಾಯಿ 10 ರೂಪಾಯಿ ಬಂಚು. ನಮಗೆ 8 ರೂಪಾಯಿ ಖರ್ಚು ಬರ್ತದೆ ಒಂದು ಬಂಚಿಗೆ ಖರ್ಚು. ಇನ್ನು 2 ರೂಪಾಯಿನಾಗ ಎಷ್ಟು ಲಾಭ ಮಾಡೋಕ್ಕಾಗ್ತದೆ ನಾವು? ಯಾವ ಸಾಲ ರೇಕಾಗ್ತದೆ, ಸಾಲ ನರ್ಸೋಕ್ಕಾಗಲ್ಲ. ಇನ್ನು ಕೆಲವರು ನಾವು ಏನಂದ್ರೆ ಮನೆಯವ್ರು ಸ್ವಂತ ಮಾಡ್ತಾಯಿದ್ದೀವಿ, ಅದರಿಂದ ಅಷ್ಟು ಉಳ್ಕೊತೀವಿ. ಇನ್ನು ಎಲ್ಲ ತಂದು ಅವರೇ ಮಾಡೋಂಗಿದ್ರೆ ಎಲ್ಲ ಇನ್ನು ಮಾರ್ಕೊಂಡಿದ್ದಾರೆ, ಸಾಲಗಳು ಮಾಡಿ ಇನ್ನು ಕಟ್ಟೋಕ್ಕಾಗಿದ್ದಾರೆ ಇನ್ನೇನು ಮಾಡ್ತಾರೆ ಬ್ಯಾಂಕ್ನವರು? ಅದೇ ಕಟ್ಟೋಕ್ಕಾಗಲ್ಲ. ನಮ್ಮದು 10 ಜನ ಲೇಬರ್ ಇರ್ತಾರೆ, ಡೈಲಿ 10 ಜನ ಲೇಬರು. ಏನು ವರ್ಕೌಟ್ ಆಗಲ್ಲ, ಲೇಬರಿಗೆ ಬರ್ತಾಯಿಲ್ಲ, ಮಾಡೋಕ್ಕಾಗ್ತಾ ಇಲ್ಲ ಲೇಬರ್ಗೇನೆ.
ಮುಂದಕ್ಕೆ ಜರ್ಬರ ಅಂತೂ.
ಇನ್ನು ಜರಬರ ಅಂತ ನಾವು ಹೋಗಲ್ಲ. ಅದಕ್ಕೆ ಇದಕ್ಕೂ ರೋಜ್ ಹಾಕೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಇದಕ್ಕೂ ಇವಾಗ ಗಿಡನೂ ಒರಿಜಿನಲ್ ಗಿಡ ಕೊಡ್ತಾ ಇಲ್ಲ. 3 ವರ್ಷ ಆಗಲಿ ಒಂದು ಗಿಡನೂ ಓದ್ತಿರ್ಲಿಲ್ಲ. ಇವಾಗ ಗಿಡನೇ ಡೂಪ್ಲಿಕೇಟ್ ಕೊಡ್ತಾವ್ರೆ, ಅದು ಕರೆಕ್ಟಾಗಿ ನ್ಯಾಯ ಮಾಡ್ತಾ ಇಲ್ಲ.
ಯಾವ ಇದು ಜರ್ಬರ?
ಜರ್ಬರನೇ KFನವ್ರದ್ದು ನಾವು ಬೇರೆ ಯಾರ್ದು ಹಾಕ್ತಾ ಇರಲಿಲ್ಲ. ಅವ್ರದ್ದು ನೋಡ್ರಿ ಇವಾಗ 8 ತಿಂಗಳಿಗೆ ಅರ್ಧ ಹೊರಟಾಗಿದೆ, 9 ತಿಂಗಳಿಗೆ ಅರ್ಧ ಹೋಗೈತೆ. ಅವ್ರು ಕೇಳಿದ್ರೆ ಕರೆಕ್ಟಾಗಿ ಐತೆ, ಆ ಔಷಧಿ ಹಾಕು ಈ ಔಷಧಿ ಬಿಡು ಅಂತ ಎಲ್ಲ ಬಿಡ್ತೀವಿ, ಒಂದು ಕಂಟ್ರೋಲ್ ಬರ್ತಾನೆ ಇಲ್ಲ. ಸುಮ್ಮನೆ ಹೇಳ್ತಾರೆ ಅಷ್ಟೇ, ಸುಮ್ಮನೆ ಅವ್ರು ದುಡ್ಡು ಮಾಡ್ತಾರೆ ಅಷ್ಟೇ ಕಂಪ್ನಿಯವರು, ರೈತನ ಹಾಳು ಮಾಡ್ತಾವ್ರೆ ಅವರು. ಎಲ್ಲ ಹೋಗ್ಬಿಟ್ಟೈತೆ ಗಿಡ, ಹೋಗ್ಬಿಡ್ತು. ಅದಕ್ಕೇ ಕಂಪ್ಲೇಂಟ್ ಮಾಡಿ ಮಾಡಿ ಅವರು ತಲೆ ಕೆಡ್ಸ್ಕೊತ ಇಲ್ಲ. ದುಡ್ಡು ಬಂದುಬಿಟ್ಟೈತೆ, ಅವ್ರು ಸೇರಿಬಿಟ್ಟೈತೆ. ನಾವೇನು ಮಾಡ್ತಾರೆ, ಏನು ಬರ್ತದೆ? ಏನು ಬರೋಲ್ಲ ಅವ್ರಿಗೆ. ನಾವು ಸುಮ್ಮನೆ ಕೇಳಬೇಕಷ್ಟೇ. ನಾವು ಕಂಪ್ಲೇಂಟ್ ಮಾಡಿ ಮಾಡಿ ಸುಮ್ಮನೆ ಆಗೋಗ್ಬಿಟ್ಟಿವಿ. ಬಂದು ನೋಡ್ತೀವಿ ಅಂತಾರೆ, ಒಂದು ದಿವಸ 2 ಟ್ರಿಪ್ ಬಂದ್ರು ಅಷ್ಟೇ. ಈ ವರ್ಷದಾಗ 2 ಟ್ರಿಪ್ ಬಂದು ಚೆಕ್ ಮಾಡವ್ರೆ, ಆ ಔಷಧಿ ಬಿಡು ಈ ಔಷಧಿ ಬಿಡು ಎಲ್ಲ ಹೇಳ್ತಾರೆ. ಎಲ್ಲ ಮಾಡಿದ್ರು ಒಂದು ಗಿಡ ನಿಲ್ಲಿಲ್ಲ, ಓದ್ತಾನೇವೆ. ಅದಕ್ಕೆ ಬೇಡ ನಿಮ್ಮ ಸವಾಸ ಬೇಡ ಅಂತ ನಾವು ಸುಮ್ಮನೆ ಇದ್ದೀವಿ ಇವಾಗ. ಅದಕ್ಕೆ ರೋಜ್ ಹಾಕ್ಕೊಂಡು ಬಿಡೋಣ ಅಂತ ಬೆಸ್ಟು.
ಇದರಲ್ಲೇ ಒಂದು ನಿಮಗೊಂದು 7-8 ಲಕ್ಷ ರೂಪಾಯಿ ಲಾಸ್ ಆಗ್ಬಿಟ್ಟಿದೆ.
ಇಲ್ಲ, ಇವಾಗ 10 ಲಕ್ಷ ರೂಪಾಯಿ ಮೇಲೆ ಲಾಸ್ ಆಗೈತೆ.
10 ಲಕ್ಷ ರೂಪಾಯಿ ಮೇಲೆ.
ಹ್ಞೂ, ನಾವು ಡೈಲಿ ಬಿಡಬೇಕಲ್ಲ ಸರ್, ಅದಕ್ಕೆ ಡೈಲಿ ಗೊಬ್ಬರ ಬಿಡಲೇಬೇಕು, ದಿವಸ ತಪ್ಪಿ ದಿವಸ ಬಿಡಲೇಬೇಕು. ನಾವು ಊಟ ನಾವು ತಿಂದಿದ್ರು ಅದು ಕೊಡಲೇಬೇಕಿಲ್ಲ ಅಂದ್ರೆ ಗಿಡ ಬರೋಲ್ಲ.
ಮರಿಗಳು ತಂದಾಗ ಇಲ್ಲಿ
ಹಾಂ, ಮರಿಗಳು ತಂದಾಗ ಇಲ್ಲೇ ಒಂದು 20 ದಿವಸ ತಿಂಗಳು ಇಲ್ಲಿ ಇಕ್ಬಿಡ್ತೀವಿ. ಎಲ್ಲ 20 ದಿವಸ ಏನೋ ಬಂದರೆ ಇಲ್ಲೇ ಸತ್ತೋಗಿ ಬತ್ತಾಗಿದ್ದು ಇಲ್ಲೇ ಹೋಗ್ಬಿಟ್ಲಿ. ತಿರ್ಗಿ ಅವೆಲ್ಲ ಕರೆಕ್ಟ್ ಆದ ಮ್ಯಾಕ ನಾವು ಇಲ್ಲಿ ಬತ್ತೆ ವ್ಯಾಕ್ಸಿನ್ ಮಾಡ್ತೀವಿ. 2 ವ್ಯಾಕ್ಸಿನ್ 10-10 ದಿವ್ಸಕ್ಕೆ ಒಂದೊಂದು ವ್ಯಾಕ್ಸಿನ್ ಮಾಡ್ತೀವಿ. 2 ವ್ಯಾಕ್ಸಿನ್ ಮಾಡ್ಕೊಂಡೆ ನಾವು ಮೇಲೆ ತಗೊಂಡೋಗೋದು,
ಒಂಥರ ಇಲ್ಲಿ ಕ್ವಾರಂಟೈನ್ ಮಾಡಿ.
ಕ್ವಾರಂಟೈನ್ ಮಾಡ್ಕೊಂಡು.
ಅಂದರೆ ಇಲ್ಲಿಗೆ ತಂದಾಗ ಫಸ್ಟು ಹೊರಗಡೆನೇ ಬಿಡ್ತೀರ?
ಬಿಡಲ್ಲ, ತಂದ ಮ್ಯಾಕೆ ಆಚೆಗೆ ಬಿಡಲ್ಲ, ಇಲ್ಲೇ ಮೇವು ಹಾಕೋದು.
ಬಿಡೋಣ.
ಅಲ್ಲೇ ಬಾಕ್ಸ್ ತಗೊಂಡು ಇಕ್ತೀವಿ, ಅವು ಕ್ಲೀನ್ ಮಾಡ್ಕೊಂಡು ತಗೊಂಡು ಹೋಗ್ತೀವಿ. ಇನ್ನು ಇದಕ್ಕೆಲ್ಲ ಜಾಸ್ತಿ ಹಾಕ್ಬೋದು, ಜಾಸ್ತಿ ಬೀಳ್ತದಲ್ಲ, ಅಲ್ಲಿ ಬಾಕ್ಸ್ ಎಷ್ಟು ಬಾಕ್ಸ್ ಇರ್ತದೆ ಅದೇ ಬಾಕ್ಸ್ ತಂದು ಇಲ್ಲಿ ಇಕ್ಕಿರ್ತೀವಿ ಕ್ವಾರಂಟೈನ್ಗೆ ಮಾತ್ರ. ನಾವು ತಂದಾಗ ಒಂದು 50, 80, 60, ಒಂದು ನಾವು ತರೋದು 60ರಿಂದ 70 ತರ್ತೀವಿ ಒಂದು ಗಾಡಿಗೆ ಅಷ್ಟೇ. ನಾವು ಹಾಕೋದು, ಅದ್ರ ಮೇಲೆ ಹಾಕಲ್ಲ ಒಂದೊಂದು ಗಾಡಿಗೆ. ಆ 60ನು ಎಲ್ಲ ಕ್ವಾರಂಟೈನ್ ಮಾಡ್ಕೊಂಡು ತಿರ್ಗಿ ತಗೊಂಡೋಗಿ ಅಲ್ಲಿ ಮೇಲಕ್ಕೆ ಹಾಕ್ತೀವಿ ತಿಂಗಳು ಕರೆಕ್ಟಾಗಿ. ಒಟ್ಟಿನ 2 ವ್ಯಾಕ್ಸಿನ್ ಹಾಕೋವರೆಗೂ ನಾವು ಮೇಲಕ್ಕೆ ತಗೊಂಡೋಗಲ್ಲ ಆ ಕುರಿನ ಮಾತ್ರ. ಇವೆಲ್ಲ ಮರಿ ಅಷ್ಟೇ, ಕುರಿ ತರಲಿ ಯಾವನ್ ತರಲಿ ಇಲ್ಲೇ ಕ್ವಾರಂಟು ಒಂದು ತಿಂಗಳು ಇಲ್ಲೇ ಕ್ವಾರಂಟೈನ್ ಮಾಡ್ಕೊಂಡು ಹೋಗ್ತೀವಿ ಒಂದು ತಿಂಗಳು.
ಇನ್ನು ಅಲ್ಲಿ.
ಹಾಂ, ಇದೆಲ್ಲ ಸೊಪ್ಪು, ಇದು ಮೇವು, ಅಗಸೆ ಸೊಪ್ಪು. ನಾವು ಇದು ಒಂದು 3 ಎಕರೆ ಅಗಸೆ ಸೊಪ್ಪು ಹಾಕಿದ್ವಿ. ಇನ್ನು ನೋಡಿ ಆ ಸೈಡಲ್ಲಿ ಜೋಳ ಹಾಕ್ತೀವಿ, ಆ ಪಕ್ಕಕ್ಕೆ ಜೋಳ ಹಾಕ್ತೀವಿ. ಇವಾಗ ಬೇಸಿಗೆ ಅಂತ ಬಿಟ್ಬಿಟ್ಟಿದ್ದೀವಿ.